ತಿಪ್ಪೇನಹಳ್ಳಿ ಪಾರ್ಕ್ ಅವ್ಯವಸ್ಥೆ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಜವರಾಯೇಗೌಡ ಆಕ್ರೋಶ. ಮಕ್ಕಳಿಗೆ ಹಾನಿಯಾಗುವಂತಹ ಸ್ಥಿತಿಯಲ್ಲಿರುವ ಜಾರು ಬಂಡೆ, ವಾಯು ವಿಹಾರಿಗಳಿಗೆ ಉಪಯೋಗವಾಗದ ಸ್ಥಿತಿಯಲ್ಲಿರುವ ಬೆಂಚ್ಗಳು, ನಿರ್ವಹಣೆ ಕಾಣದ ಪಾರ್ಕ್, ಬಣ್ಣವನ್ನೇ ಕಾಣದ ಮಷಿನ್ಗಳು, ಇದೆಲ್ಲವೂ ಕಂಡು ಬಂದಿದ್ದು ದೊಡ್ಡ ಬೇದರುಕಲ್ಲು ವಾರ್ಡಿನ ತಿಪ್ಪೇನಹಳ್ಳಿ ಪಾರ್ಕ್ನಲ್ಲಿ. ದೊಡ್ಡ ಬೇದರುಕಲ್ಲು ವಾರ್ಡ್ನ ತಿಪ್ಪೇನಹಳ್ಳಿಯ ಪಾರ್ಕ್ನ ಅವ್ಯವಸ್ಥೆ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಟಿಎನ್ ಜವರಾಯಿಗೌಡ ಪಾರ್ಕ್ಗೆ ಭೇಟಿ ನೀಡಿ ಅವ್ಯವಸ್ಥೆ ಪರಿಶೀಲಿಸಿ ಅಭಿವೃದ್ಧಿ ಮಾಡದ ಶಾಸಕ ಎಸ್ಟಿ ಸೋಮಶೇಖರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಾಯುವಿಹಾರಿಗಳು ಬಿದ್ದು ಕಾಲು ಮುರಿದುಕೊಳ್ಳುವ ಸಂಭವವಿದ್ರೂ ಸರಿ ಮಾಡುವ ಮನಸ್ಸು ಮಾಡುತ್ತಿಲ್ಲ. ಶಾಸಕರು ಅಭಿವೃದ್ಧಿಗಾಗಿ ಪಕ್ಷ ಬದಲಾಯಿಸಿದ್ದೇನೆ ಅನ್ನುತ್ತಾರೆ. ಅವರು ಲಾಭ ಎಲ್ಲಿರುತ್ತೋ ಅಲ್ಲಿಗೆ ಜಂಪ್ ಆಗಿ ಅಭಿವೃದ್ಧಿಗಾಗಿ ಹೋದೆ ಎನ್ನುತ್ತಾರೆ. ಅಭಿವೃದ್ಧಿಗಾಗಿ ಅಲ್ಲಿ ಹೋದ ಮೇಲೆ ಕ್ಷೇತ್ರದ ಅಭಿವೃದ್ಧಿ ಯಾಕೆ ಆಗುತ್ತಿಲ್ಲ? ಶಾಸಕರ ವಿರುದ್ಧ ಹರಿಹಾಯ್ದರು. ಪಾರ್ಕ್ ಗುತ್ತಿಗೆ ತೆಗೆದುಕೊಂಡಿರುವ ಗುತ್ತಿಗೆದಾರ ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ. ಪಾರ್ಕ್ನಲ್ಲಿ ಕೆಲಸ ಮಾಡುವವರಿಗೂ ಸರಿಯಾಗಿ ಸಂಬಳ ನೀಡುತ್ತಿಲ್ಲ. ಇಎಸ್ಐ, ಪಿಎಫ್ ಸೇರಿದಂತೆ ಯಾವುದೇ ಸೌಲಭ್ಯ ನೀಡುತ್ತಿಲ್ಲ. ಇಲ್ಲಿ ಕೆಲಸ ಮಾಡುವ ವ್ಯಕ್ತಿಗೆ ಗುತ್ತಿಗೆದಾರರು ಯಾರೆಂಬುದೇ ತಿಳಿದಿಲ್ಲ. ಮತ್ತೊಬ್ಬರ ಮೂಲಕ ಸಂಬಳ ನೀಡಲಾಗುತ್ತಿದೆ. ಇಷ್ಟೆಲ್ಲ ನಡೆಯುತ್ತಿದ್ರೂ ಜನರಿಂದ ಆಯ್ಕೆಯಾಗಿ ಬಂದ ಶಾಸಕರಿಗೆ ಜವಾಬ್ದಾರಿ ಇಲ್ಲವೇ? ಯಾಕೆ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಆದ್ಯತೆ ಮೇರೆಗೆ ಪಾರ್ಕ್ನ ಅಭಿವೃದ್ಧಿ ಮಾಡಬೇಕು, ಇಲ್ಲವಾದಲ್ಲಿ ಬಿಬಿಎಂಪಿ ಕೇಂದ್ರ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಟ್ರಾವೆಲ್ಸ್ ಮಂಜುನಾಥ್, ಚೇಕಣ್ಣ, ಚನ್ನೇಗೌಡ, ಕೆಂಪಣ್ಣ, ಲೋಕೇಶ್, ಜಗದೀಶ್ ಕುಮಾರ್, ಮಂಜುನಾಥ್, ಸುರೇಶ್ ಸೇರಿದಂತೆ ಹಲವರು ಮುಖಂಡರು, ಸ್ಥಳೀಯರು, ವಾಯುವಿಹಾರಿಗಳು ಉಪಸ್ಥಿತರಿದ್ದರು.
ಇದು ಟೋಟಲಾಗಿ ಅವ್ಯವಸ್ಥೆ ಹಗರವಾಗಿ ಕೂತಿದೆ ಇದು. ಇವಾಗ ನಾವೆಲ್ಲ ಪಬ್ಲಿಕ್ಕೆಲ್ಲ ಸೇರಿ ಅಥವಾ ನಾನು ಪಬ್ಲಿಕ್ಕು ಏನು ಇವತ್ತು ನಾನು ಕರೆದು ವಿಸಿಟ್ ಮಾಡಿಸಿ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ಮನವಿ ಮೇರೆಗೆ ಕಮಿಷನರ್ ಮೀಟ್ ಮಾಡಿ ಇಲ್ಲ ಆಗಿರ್ತಕ್ಕಂಥ ತೊಂದರೆಗಳನ್ನ, ಪಾರ್ಕು ಸರಿಯಾಗಿ ಮೇಂಟೆನೆನ್ಸ್ ಆಗ್ತಾಯಿಲ್ಲ, ಮತ್ತು ಆಟ ಸಾಮಾನುಗಳೆಲ್ಲ ಹೋಗಿ ಮಕ್ಕಳೆಲ್ಲ ಅದ್ರ ಮೇಲೆ ಕೂತ್ಕೊಂಡೆಲ್ಲ ಜಾರಬಂಡಿ ಜಾರ್ಗಿರುತ್ತೆ, ಕೈ ಕಾಲು ಮುರ್ಕೊಳ್ಳೋ ಪರಿಸ್ಥಿತಿ ಆಗುತ್ತೆ. ಕೂತ್ಕೊಳ್ಳೋ ಚೇರು ಏನು ವಾಕರ್ಸ್ಗೆ ಬಂದು ವಾಕ್ ಮಾಡೋದ್ಮೇಲೆ ರೆಸ್ಟ್ ಗಿಸ್ಟ್ ಕೂತ್ಕೊಳ್ಳೋಕೆ ಎಲ್ಲ ಚೇರುಗಳು ಹಾಳಾಗಿದ್ದಾವೆ. ಇದನ್ನೆಲ್ಲ ನೋಡಿದಾಗ ನಮ್ಮ ಶಾಸಕರು ಹೇಳ್ತಾರೆ, ನಾನು ಅಭಿವೃದ್ಧಿಗೋಸ್ಕರ ಪಕ್ಷನ ಚೇಂಜ್ ಮಾಡ್ತೀನಿ ಹೋಗ್ತೀನಿ ಅಂತಾರೆ.
ಬೋರ್ವೆಲ್ ನೀರಿಲ್ಲ ಸರ್.
ಈಗ ಇಲ್ಲಿಂದ ಕಾಂಗ್ರೆಸ್ಸಿಂದ BJPಗೆ ಹೋದರು, BJPಯಿಂದ ಅಭಿವೃದ್ಧಿ ಮಾಡ್ತೀನಿ ಅಂತ ಹೋದ್ರು, ಇದರ ಅಭಿವೃದ್ಧಿ ನೋಡ್ತಾ ಇದ್ದೀರ ನೀವೆಲ್ಲ. ಕರೆಕ್ಟಾಗಿ ಇದನ್ನು ಟಿವಿನಲ್ಲಿ ಜನಗಳಿಗೆ ತೋರಿಸ್ಬೇಕು. ಇವರು ಸಹಕಾರಿ ಸಚಿವರಾದ ಅಭಿವೃದ್ಧಿಗೋಸ್ಕರ ಹೋಗಿ ಈಗ ನೋಡ್ತಾ ಇದ್ದೀವಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ. ಶೋಭಾ 2008ರಲ್ಲಿ ಇಲ್ಲಿ ಶಾಸಕರಾಗಿದ್ದರು, ಮೇಡಮ್ ಅವ್ರು ಮಾಡಿದಂಥ ಪಾರ್ಕ್ ಇದು, ಇವರೇನು ಮಾಡಲಿಲ್ಲ. ಆದರೆ ಈಗ ಹೇಳ್ತಾರೆ ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಅಭಿವೃದ್ಧಿ? ನೀವು ಹೋಗಿದ್ದಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಯಾವ ಪಕ್ಷದಿಂದ ಪಕ್ಷ ಚೇಂಜ್ ಮಾಡಿಕೊಂಡು ಜನಗಳ ಹಿತಕ್ಕೋಸ್ಕರ ನಾನು ಪಕ್ಷ ಚೇಂಜ್ ಮಾಡಿದ್ದೀನಿ ಅಭಿವೃದ್ಧಿಗೋಸ್ಕರ ಅಂತ ಅಂದಮೇಲೆ ಅಭಿವೃದ್ಧಿ ಎಲ್ಲ ಮಾಡಬೇಕಾಯ್ತಲ್ಲ. ಎಂಥ ಸ್ಥಿತಿಗೆ ತಲುಪಿದೆ ಈ ಪಾರ್ಕು. ಇವ್ನು ಯಾವನ್ ಕಾಂಟ್ರಾಕ್ಟ್ರು ಮೇಂಟೆನೆನ್ಸ್ ತೊಗೊಂಡವನೆ ಅವನು ಇಲ್ಲಿ ಅಲ್ಲಿ ಇವರು ಏನು ಪಾರ್ಕ್ ಮೇಂಟೆನೆನ್ಸ್ ಮಾಡ್ತಕ್ಕಂಥ ವ್ಯಕ್ತಿ ಹೇಳ್ತಾವೆ, ಅವ್ರು ನಾವು ನೋಡೇ ಇಲ್ಲ, ಯಾರೋ ರೈತರು ಬರ್ತಾನೆ ಸಂಬಳ ಕೊಟ್ಟು ಹೋಗ್ತಾನೆ, ಮಾಡಿದ್ರು ಮಾಡಿ ಕೆಲಸ ಬಿಟ್ಟೋಗಿ ಅಂತ ಹೇಳ್ತಾನೆ ಅಂತ ಅವ್ರು ದೂರ್ತಾ ಇದ್ದಾರೆ. ಕೂಡಲೇ ಮುಖ್ಯ ಆಯುಕ್ತರು ಇದ್ರ ಬಗ್ಗೆ ಗಮನ ಹರಿಸಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಸ್ಪಾಟು ಇದು ಕೂಡಲೇ ಪರಿಹಾರವನ್ನು ನೀಡಬೇಕಾದ್ರೆ ಈಗ ಆದ್ಯತೆ ಮೇರೆಗೆ ಈ ಪಾರ್ಕ್ನ ಅಭಿವೃದ್ಧಿಯನ್ನು ಕೈಗೆತ್ತಿಕೊಂಡು ಮಕ್ಕಳು ಆಟ ಆಡ್ತಕ್ಕಂಥ ಆಟ ಸಾಮಾನುಗಳನ್ನ ಹೊಸ್ದಾಗಿ ಅಳವಡಿಸಿ ಇದನ್ನು ಸಾಕಾರ ಮಾಡಬೇಕು. ಇಲ್ಲ ಅಂದರೆ BBMP ಮುಂದೆ ಮುಖ್ಯ ಕಚೇರಿ ಮುಂದೆ ನನ್ನ ವಾರ್ಡ್ನ ಜನಗಳನ್ನ ಕರ್ಕೊಂಡೋಗಿ ಧರಣಿ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.